ವಿರೋಧಿ SN ನಾರಾಯಣ ಸ್ವಾಮಿಗೆ, ಸಂವಿಧಾನ ವಿರೋಧಿ SN ನಾರಾಯಣ ಸ್ವಾಮಿಗೆ, ದಲಿತರನ್ನು ದಮನ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ದಲಿತ ವಿದ್ಯಾರ್ಥಿಗಳನ್ನು ಬೀದಿಗಿಳಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ದಲಿತರ ಯೋಜನೆಗಳನ್ನು ಕಬಳಿಸುತ್ತಿರುವ ರಾಜ್ಯ congress ಸರ್ಕಾರಕ್ಕೆ, ಕಾನೂನು ಅರಿವೇ ಇಲ್ಲದ SN ನಾರಾಯಣ ಸ್ವಾಮಿಗೆ, ದಲಿತ ನಾಯಕರನ್ನು ಬೀದಿಗಿಳಿಸಿರುವ SN ನಾರಾಯಣ ಸ್ವಾಮಿಗೆ, ಅವರ ಅಟ್ಟಹಾಸಕ್ಕೆ.
ತಹಸೀಲ್ದಾರಿಗೆ ಕಳಿಸಲ್ಲ,
ಸಂಖ್ಯೆ ಮುಖ್ಯ ಅಲ್ಲ. ನನ್ನ ಪ್ರಕಾರ ಇವತ್ತು ಆ ದಲಿತ ಚಳುವಳಿಯ ಕಾವು ಇದ್ದಿದ್ರೆ, ಅದಕ್ಕೆ ವಿವೇಕ ಇದ್ದಿದ್ರೆ, ಅದರ ಪ್ರಜ್ಞೆ ಇದ್ದಿದ್ರೆ, ಆ ನಾಯಕರು ಇವತ್ತಿನ ಸರಿಯಾದ ರೀತಿಯಲ್ಲಿ ನೀವೆಲ್ಲ ಅರ್ಥ ಮಾಡ್ಕೊಳಕ್ ಸಾಧ್ಯ ಇದ್ದಿದ್ರೆ ಇಲ್ಲಿ ಐದು ಸಾವಿರ ಜನರ ಹೋರಾಟ ಇರ್ತಿತ್ತು. ಐದು ಸಾವಿರ ಜನರ ಹೋರಾಟನ ಇನ್ನು ಕೆಲವೇ ದಿನಗಳಲ್ಲಿ ಎರಡನೇ ಹಂತದಲ್ಲಿ ನಾವು ತಂದೆ ತರ್ತೀವಿ. ನೀವು ಬ್ಯಾರಿಕೇಡ್ಗಳ ಮೂಲಕ ನಮ್ಮನ್ನು ತಡೆಯೋಕ್ಕಾಗಲ್ಲ, ಇಷ್ಟೆಲ್ಲ ಪೊಲೀಸರ ಮೂಲಕ ನೀವು ನಮ್ಮನ್ನು ತಡೆಯೋಕ್ಕೆ ಸಾಧ್ಯ ಇಲ್ಲ, ಇಷ್ಟು ಅಗತ್ಯ ಇರಲಿಲ್ಲ. ಸೌಹಾರ್ದಯುತ ಮುಗಿಬಿದ್ದು SN ನಾರಾಯಣ ಸ್ವಾಮಿಯವ್ರಿಗೆ ವಿವೇಕ ಇಲ್ಲ ಅನ್ನೋದನ್ನು ಹೇಳ್ತೇನೆ. ನಿಮಗೆ ಪೊಲೀಸ್ ಪ್ರದರ್ಶನ ಅಗತ್ಯ ಇರಲಿಲ್ಲ. ನಮ್ಮ ಹತ್ರ ಈ ಕರಪತ್ರ ಬಿಟ್ಟರೆ ಬೇರೆ ಏನೂ ಇಲ್ಲ. ಬಾಂಬುಗಳು ತಂದಿದ್ದೀವ ನಾವು? ಇದೆಯಾ ನಮ್ಮ ಕೈಲಿ ಬಾಂಬುಗಳಿದೆಯಾ? ಲಾಠಿಗಳಿದೆಯಾ? ಅಸ್ತ್ರಗಳಿದೆಯಾ? ಬರಿಗೆ ಇಲ್ಲಿ ಬಂದಿದ್ದೀವಿ, ಆತಿಥ್ಯ ನೀಡಬೇಕಾದ ನಿಮ್ಮ ಕರ್ತವ್ಯ ಆಗಿತ್ತು. ನೀವು ನಮ್ಮ ಸವಲತ್ತಿನ ಮೂಲಕ ಆಗಿರೋರು. ನೀವು ನಿಮ್ಮ ಈ ಮಹಲಿಂದ ಹಿಡ್ಕೊಂಡು, ನಿಮ್ಮ ಅಧಿಕಾರದಿಂದ ಹಿಡ್ಕೊಂಡು, ನಿಮ್ಮ SN ಸಿಟಿಯಿಂದ ಹಿಡ್ಕೊಂಡು ಈ ಎಲ್ಲ ಸಂಪತ್ತಿಗೂ ಮೂಲ ಕೂಡ ಬಾಬಾ ಸಾಹೇಬ್ರು ಕಲ್ಸಿರುವಂತ ಈ ಮೀಸಲಾತಿ ಸವಲತ್ತಿನಿಂದ ನೀವು
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ,
ನೀವು ನೀವು ಏನೇನ್ ಕೊಟ್ಟಿದ್ದೀರಿ ದಲಿತ ಸಮುದಾಯಕ್ಕೆ ಅನ್ನೋದನ್ನ ನೀವೇ ಒಂದು ಶ್ವೇತಪತ್ರ ಹೊರಡಿಸಿ ನಾರಾಯಣ ಸ್ವಾಮಿ ಅವರೇ. ನೀವು ಮಾತಾಡುವಾಗ ನನ್ಗೇನು ಹೇಳಿದ್ರಿ? ಎಂಟೂವರೆ ತನಕ ನಾನು ಇರ್ತೀನಿ, ನಮ್ಮ ನೀವು ನಮ್ಮ SN ಸಿಟಿ ಮುಂಭಾಗಕ್ಕೆ ಬನ್ನಿ, ಅಲ್ಲಿ ನೀವು ಹೋರಾಟ ಮಾಡಿ, ನಿಮ್ಮ ಇದನ್ನ ನಾನು ಸ್ವೀಕರಿಸ್ತೀನಿ ಅಂತ ಹೇಳಿದೆ. ನಾನು ನಿಮ್ಮ ಮಾತಿಗೆ ಮರ್ಯಾದೆ ಕೊಟ್ಟೆ, ನಾನು ಬೆಲೆ ಕೊಟ್ಟೆ ನಾನು. ಆ ಕಾರಣಕ್ಕಾಗಿ ನಾವು ಅಲ್ಲಿ ಮಾಡ್ಬೇಕು ಅಂದ್ಕೊಂಡಿದ್ವಿ, ಆ ನಂತರ ಬದಲಾಯಿಸಿದ್ರಿ, ಇಲ್ಲಿ ಬಂದಿದ್ದೀವಿ. ಈಗ ನಾವು ಹೇಳ್ತಾ ಇರೋದೇನು ಅಂತಂದ್ರೆ, ಇದು ಇವತ್ತು ಆರಂಭ ಆಗ್ತಾ ಇರೋಂಥ ಚಳುವಳಿ. ಇನ್ನು ಮುಂದಿನ ಹಂತದಲ್ಲಿ ಐದು ಸಾವಿರ ಜನರ ಜೊತೆಗೆ ಬಂದು ನಿಮ್ಮ ಮನೆಗೆ ಮುತ್ತಿಗೆ ಹಾಕ್ತೀವಿ. ಬರೆದಿಟ್ಟುಕೊಳ್ಳಿ ನಿಮ್ಮ ಗೋಡೆಯ ಮೇಲೆ. ಅಲ್ಲಿವರೆಗೂ ಈ ಮನವಿ ಪತ್ರ ಮತ್ತು ಇದನ್ನ ನಿಮ್ಮ ಗೋಡೆಗೆ ಅಂಟಿಸ್ಕೊಂಡು ಹೋಗ್ತಾ ಇದ್ದೀವಿ. ಇಷ್ಟು ಹೇಳ್ತಾ ಇವತ್ತು ಏನು ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕಾಗಿರೋದು ಏನಂದ್ರೆ, ಕಾರ್ಯಕರ್ತರು, ನಾಯಕರು, ದಯಮಾಡಿ ನಿಮ್ಮ ತಿಳುವಳಿಕೆಗಳು ಕಡಿಮೆ ಇರೋದ್ರಿಂದಾಗಿ, ನೀವು ತಿಳಿದುಕೊಳ್ಳೋಕೆ ಬಯಸ್ತಾ ಇರೋದ್ರಿಂದಾಗಿ ನಮ್ಮ ಸಮುದಾಯಗಳಿಗೆ ಬಹಳ ದೊಡ್ಡ ಅನ್ಯಾಯ ಆಗ್ತಾ ಇದೆ. ಅದನ್ನ ಅರ್ಥ ಮಾಡ್ಕೊಳ್ಳಿ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ವಿರೋಧಿ SN ನಾರಾಯಣ ಸ್ವಾಮಿಗೆ, ಸಂವಿಧಾನ ವಿರೋಧಿ SN ನಾರಾಯಣ ಸ್ವಾಮಿಗೆ, ದಲಿತರನ್ನು ದಮನ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ದಲಿತ ವಿದ್ಯಾರ್ಥಿಗಳನ್ನು ಬೀದಿಗಿಳಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ದಲಿತರ ಯೋಜನೆಗಳನ್ನು ಕಬಳಿಸುತ್ತಿರುವ ರಾಜ್ಯ congress ಸರ್ಕಾರಕ್ಕೆ, ಕಾನೂನು ಅರಿವೇ ಇಲ್ಲದ SN ನಾರಾಯಣ ಸ್ವಾಮಿಗೆ, ದಲಿತ ನಾಯಕರನ್ನು ಬೀದಿಗಿಳಿಸಿರುವ SN ನಾರಾಯಣ ಸ್ವಾಮಿಗೆ, ಅವರ ಅಟ್ಟಹಾಸಕ್ಕೆ.
ತಹಸೀಲ್ದಾರಿಗೆ ಕಳಿಸಲ್ಲ.
ಒಂದ್ ನಿಮಿಷ, ಮೂರೇ ಡಿಮ್ಯಾಂಡ್ ನಮ್ದು. ಗ್ಯಾರಂಟಿಗಳಿಗೆ ಬಳಸಿರೋದ್ರ ಬಗ್ಗೆ ಶ್ವೇತಪತ್ರ ತರಬೇಕು ಸರ್ಕಾರದ ಕರ್ತವ್ಯ. ಎರಡನೇದು, ನಾವು ಅವ್ರು ಕೊಟ್ಟಿರೋ ಲೆಕ್ಕದ ಪ್ರಕಾರನೇ ಹಿಂದಿನ ಸರ್ಕಾರಗಳು ಎರಡು ಲಕ್ಷ ಐವತ್ತಾರು ಸಾವಿರ ಕೋಟಿಯನ್ನ ಅಪವ್ಯಯಗೊಳಿಸಿದೆ ಅಂತ ಈ ಸರ್ಕಾರನ ಹೇಳಿದೆ. ಪ್ಲಸ್ ಈ ಸರ್ಕಾರ ಮೂವತ್ತೊಂಬತ್ತು ಸಾವಿರ ಕೋಟಿಯನ್ನ ಅಪವ್ಯಯ ಮಾಡ್ತಾ ಇದೆ. ಇದಿಷ್ಟನ್ನ ಪ್ರತ್ಯೇಕ ಬಜೆಟ್ ಆಗಿ ಮಂಡಿಸಬೇಕು ಮತ್ತು ಇದನ್ನು ಕ್ರೋಢೀಕರಿಸಬೇಕು, ಹಿಂದಕ್ಕೆ ತಗೊಳ್ಬೇಕು ಅಂತ ಎರಡನೇ ಡಿಮ್ಯಾಂಡ್. ಮೂರನೇ ಡಿಮ್ಯಾಂಡು ಸ್ಮಾರ್ಟ್ ಎಜುಕೇಶನ್. ನಮ್ಮ ಡಿಮ್ಯಾಂಡ್ ಪ್ರತಿ ಹಳ್ಳಿಗಳಲ್ಲಿ ಸ್ಮಾರ್ಟ್ ಎಜುಕೇಶನ್, ಏನು ಶಾಲೆಗಳಿದಾವಲ್ಲ ಅದನ್ನ ಸ್ಮಾರ್ಟ್ ಎಜುಕೇಶನ್ ಕನ್ವರ್ಟ್ ಮಾಡಬೇಕು. ನಮ್ಮ ಹಣವನ್ನೆಲ್ಲ ನಮ್ಮ ಮಕ್ಕಳಿಗೆ ಬಳಸಿ. ಯಾಕಂದ್ರೆ ಸರ್ಕಾರಿ ಶಾಲೆಯಲ್ಲಿರೋದು ತೊಂಬತ್ತೊಂಬತ್ತು ಭಾಗ ದಲಿತರ ಮಕ್ಕಳು, ಇನ್ನೊಂದು ಒಂದು ಪರ್ಸೆಂಟ್ ಮೇಲ್ಜಾತಿ ಮಕ್ಕಳು ಇದ್ದಾರೆ. ಅದರಿಂದಾಗಿ ನೀವು ಮೊದಲು ಅದೇ ನಿಜವಾದ ಭಾರತ ಅಂತ ತಿಳ್ಕೊಳ್ಳಿ, ಅಲ್ಲಿ ಹಣವನ್ನು ಉಪಯೋಗಿಸಿ. ನಿಮಗೆ ಯೋಜನೆ ಮಾಡುವ ಏನು ಬೌದ್ಧಿಕತೆ ಮತ್ತು ತಾತ್ವಿಕತೆ ಮನಸ್ಸಿಲ್ಲ ಅಂತೇಳಿ ನಾವು ತಯಾರು ಮಾಡ್ಕೊಡ್ತೀವಿ ಯೋಜನೆನ, ನೀವು ಜಾರಿಗೊಳಿಸಿ.